ವತಿಯಿಂದ ಗುರು ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇಡೀ ಯಾವುದೇ ಸಮುದಾಯದಿರ್ಲಿ, ಇವತ್ತು ಕ್ರಿಶ್ಚಿಯನ್ ಧರ್ಮ ಇರಲಿ, ಮುಸ್ಲಿಂ ಧರ್ಮ ಇರಲಿ, ಹಿಂದೂ ಧರ್ಮ ಇರಲಿ, ಜೈನ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಯಾವುದೇ ಧರ್ಮದ ಇರ್ತಾರೆ ಸಹಿತ, ಯಾವ ಧರ್ಮದ ಅಭಿಮಾನಿಗಳು ಸಹಿತ ಅವ್ರು ಧರ್ಮಗುರುವಿನ ವಿರುದ್ಧ ಮಾತಾಡಲ್ಲ. ಎಂದು ಮುಸ್ಲಿಮಾನ್ ಬಾಂಧವರು ಎಂದೂ ಅವ್ರ ಗುರುವಿನ ಬಗ್ಗೆ ಅಪಚಾರ ಮಾತಾಡಲ್ಲ. ಕ್ರಿಶ್ಚಿಯನ್ ಬಂದ್ರ ಬಾಂಧವರು ಎಂದೂ ಯೇಸು ಕ್ರಿಸ್ತನ ಬಗ್ಗೆ ಅಪಚಾರ ಮಾತಾಡಲ್ಲ. ಹಿಂದೂ ಬಾಂಧವರು ಸಹಿತ ತಮ್ಮ ದೇವರ ಬಗ್ಗೆ ಎಂದೂ, ಗುರುಗಳ ಬಗ್ಗೆ ಎಂದೂ ಅವರು ತಪ್ಪು ತಪ್ಪಾಗಿ ಮಾತಾಡಲ್ಲ. ಸಿಖ್ ಧರ್ಮದಲ್ಲಂತೂ ಅತ್ಯಂತ ಗೌರವವಾಗಿ ಗುರುಗಳನ್ನು ಕಾಣ್ತಾರ. ಆದ್ರೆ ದುರ್ದೈವಿ ಬಾತಾಯಿ ಇವನು ಅಯೋಗ್ಯ ಲೋಫರ್ ಮುಂಡೆ ಮಗ ಯತ್ನಾಳ್ ಪಾಟೀಲು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ಹುಟ್ಟಿ ಅದು ಮತ್ತೆ ಗುರು ಬಸವಣ್ಣನವರು ಬಸವನ ಹಾಡದವರ ಬಸವನ ಹೊಗಳದವರ ದೆಸಿಗೇಡಿ ಮನುಜರ ಎನ್ನತ್ತ ತೋರದಿರ ಕಪಿಲ ಸಿದ್ಧ ಮಲ್ಲಿಕಾರ್ಜುನಂತರ ಶಿವನಾಗಲಬಹುದು ಬಸವನಾಗಲಬಾರದು ಅಂತ ಹೇಳ್ತಾರ. ಅಂತ ಬಸವ ಅಂತಕ್ಕಂಥ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ಈ ಮತಾಂಧ ಯಾವ ಧರ್ಮದವ್ರು ಸಹಿತ ಅವ್ರ ಗುರುಗಳ ಬಗ್ಗೆ ಮಾತಾಡಲ್ಲ. ಆದ್ರೆ ನೀವು ಮತಾಂಧವಾಗಿರ್ತಕ್ಕಂಥ ಯತ್ನಾಳ್ ಪಾಟೀಲ್ ಹುತ್ತ ಬಸವಣ್ಣವ್ರ ಬಗ್ಗೆ ತಾನೇನ್ ದೊಡ್ಡ ಸಂಶೋಧಕ ಅಂತ ಒಂದು ರೀತಿಯಲ್ಲಿ ಅವರ ಒಂದು ಲಿಂಗೈಕ್ಯ ಒಂದು ಸಾವಿನ ಬಗ್ಗೆ ವ್ಯತಿರಿಕ್ತವಾಗಿ ಸಮಾಜದಲ್ಲಿ ಗೊಂದಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಮತ್ತೆ ಇನ್ನೂ ಉದ್ದಟನವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಇದು ಅಕ್ಷಮ್ಯ ಹೀನ ಹೀನ. ಅವನಿಗೆ ಈ ಈ ಭೂಮಿ ಮೇಲೆ ಬದುಕಲಿಕ್ಕೆ ಯಾವುದೇ ಅರ್ಹತೆ ಇಲ್ಲ. ಯಾಕಂದ್ರೆ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿರ್ತಕ್ಕಂಥ ಬಸವಣ್ಣನವರ ಬಗ್ಗೆ ಇವ್ರು ಮಾತಾಡ್ತಾರಂದ್ರೆ ನಾವು ಉದಾಹರಣೆ ತಗೊಳ್ರಿ, ಯಾವುದೇ ಒಂದು ನಾಯಿ ಪ್ರಾಣಿಗಳ ಬಗ್ಗೆ ಸಹಿತ ನಾವು ಮಾತಾಡಕ್ಕೆ ನಮಗೆ ಅರ್ಹತೆ ಇಲ್ಲ. ಯಾಕಂದ್ರೆ ಸಕಲ ಜೀವಿಗಳಿಗೆ ಲೇಸನ್ನು ಬಯಸ್ತಾರ ಬಸವಣ್ಣನವರು. ಒಂದು ಪ್ರಾಣಿ ಕ್ರಿಮಿ ಕೀಟಕ್ಕೆ ಸಹಿತ ನೋವು ಆಗ್ಬಾರ್ದಂತ ಬಸವಣ್ಣನವರು. ಇವತ್ತು ನೋಡ್ರಿ, ನೀವು ಯಾರಾಗ್ಲಿ ಒಂದು ನಾಯಿ ಸಾಕಿರ್ತೀರಿ, ಆ ನಾಯಿ ಸಹಿತ ಎಂದೂ ಮನೆ ಯಜಮಾನನ್ ಬೊಗಳಲ್ಲ. ನೀವು ನೀವು ಇದನ್ನ ಗಮನಿಸ್ಬೇಕು, ಸಾಕಿರ್ತಕ್ಕಂಥ ನಾಯಿ ಸಹಿತ ಎಂದೂ ಯಜಮಾನಕ್ಕೆ ಬೊಗಳಲ್ಲ. ಇವನು.